ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭಗವಂತನ ಹತ್ತಿರ ನಾಮದ ಪ್ರೇಮವನ್ನೇ ಕೇಳಬೇಕು. ನೀವು ಭಗವಂತನ ಹತ್ತಿರ ಬೇಡಿಕೊಳ್ಳುವುದಾದರೆ ಏನನ್ನು ಬೇಡುತ್ತೀರಿ? ನೀವು ಅವನ ಹತ್ತಿರ ಯಾವಾಗಲೂ ನಾಮದ ಪ್ರೇಮವನ್ನೇ ಬೇಡಿರಿ, ಬೇರೆ ಏನನ್ನು ಕೇಳಬೇಡಿರಿ. ಭಗವಂತನ ಹತ್ತಿರ ಬೇಡುವಾಗ ತಪ್ಪು ಆಗಬಾರದು. ಒಬ್ಬ ಶಿಕ್ಷಕನು ವಿದ್ಯಾರ್ಥಿಗಳಿಗೆ ವರ್ಷವೆಲ್ಲ ಉತ್ತಮ ರೀತಿಯಿಂದ ಕಲಿಸಿದನು. ಪರೀಕ್ಷೆಯ ಸಮಯದಲ್ಲಿ ಪರೀಕ್ಷಕರು ಯಾವ ಪ್ರಶ್ನೆ ಕೇಳುವ ಸಂಭವವಿದೆ ಎಂಬುದನ್ನು ಹೇಳಿ ಅದಕ್ಕೆ ಏನು ಉತ್ತರ ಕೊಡಬೇಕು ಎಂಬುದನ್ನು ಹೇಳಿದನು. ಆದರೆ ಪರೀಕ್ಷಕರು ಪರೀಕ್ಷೆ ತೆಗೆದುಕೊಳ್ಳಲು ಬಂದಾಗ ಪ್ರಶ್ನೆಗಳ ಉತ್ತರವನ್ನು ವಿದ್ಯಾರ್ಥಿಯೇ ಕೊಡಬೇಕಾಗುತ್ತದೆ. ಅಲ್ಲಿ ಶಿಕ್ಷಕನು ಉಪಸ್ಥಿತನಿದ್ದರೂ ವಿದ್ಯಾರ್ಥಿಯು ತಪ್ಪು ಉತ್ತರವನ್ನು ಕೊಡುತ್ತಿರುವುದು ಕಾಣುತ್ತಿದ್ದರೂ ಅವನಿಗೆ ಏನೂ ಮಾತನಾಡಲು ಬರುವುದಿಲ್ಲ. ಇದರಂತೆ ನನ್ನ ಪರಿಸ್ಥಿತಿಯಾಗಿರುತ್ತದೆ. ಆದ್ದರಿಂದ ಬೇಡಿಕೆಯನ್ನು ಬೇಡಿಕೊಳ್ಳುವ ಕೆಲಸವನ್ನು ನೀವೇ ಮಾಡಬೇಕಾಗುತ್ತದೆ. ಆದರೆ ಆ ಸಮಯದಲ್ಲಿ ತಪ್ಪಿ ಬೇರೆ ಏನನ್ನೂ ಕೇಳಬೇಡಿರಿ. ಇಷ್ಟಕ್ಕಾಗಿಯೇ ಈ ನನ್ನ ಸಂಕೇತವಿರುತ್ತದೆ. ಪರಿಸ್ಥಿತಿ ಹೇಗೆ ಇದ್ದರೂ ಅದರಲ್ಲಿ ಭಗವಂತನ ಸ್ಮರಣೆಯನ್ನಿಡಬೇಕು. ಅಂದರೆ ಉತ್ತಮ ಕೆಟ್ಟ ವಿಚಾರಗಳ ಪರಿಣಾಮವು ಮನಸ್ಸಿನ ಮೇಲೆ ಕಡಿಮೆಯಾಗುತ್ತದೆ. ಮನುಷ್ಯನಿಗೆ ಮೇಲಿಂದ ಮೇಲೆ ಸಂಕಟಗಳು ಬಂದವೆಂದರೆ ಅವನು ಗಾಬರಿಯಾಗುತ್ತಾನೆ. ಆದರೆ ಪರಮೇಶ್ವರನ ಅಸ್ತಿತ್ವವನ್ನು ಒಪ್ಪುವ ಜನರು ಆ ರೀತಿ ಗಾಬರಿಯಾಗುವುದು ಉಚಿತವಲ್ಲ. ಒಬ್ಬ ಮನುಷ್ಯನು ತಲೆಯ ಮೇಲೆ ಮುಸುಕು ಹಾಕಿಕೊಂಡು ಭೂತ ಬಂದಿತೆಂದು ಹೇಳಿದರೆ ಅವನ ಸಣ್ಣ ಮಗುವು ಅಂಜುತ್ತದೆ. ಆದರೆ ಆ ಮುಸುಕಿನಲ್ಲಿ ತನ್ನ ತಂದೆ ಇರುತ್ತಾನೆ ಎಂದು ತಿಳಿದರೆ ಅವನು ಗಾಬರಿಯಾಗುವುದಿಲ್ಲ. ಅದರಂತೆಯೇ ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ಬರುವ ಉತ್ತಮ ಕೆಟ್ಟ ಪ್ರಸಂಗ ಪರಮೇಶ್ವರನ ಅಥವಾ ತನ್ನ ಗುರುಗಳ ಇಚ್ಛೆಯಿಂದಲೇ ಬರುತ್ತವೆ ಎಂಬ ವಿಚಾರವನ್ನು ಇಟ್ಟುಕೊಳ್ಳಬೇಕು. ಅಂದರೆ ಅವನಿಗೆ ಭಯವಾಗಲಿ ಅಥವಾ ದುಃಖವಾಗಲಿ ಆಗುವುದಿಲ್ಲ. ಅದರಂತೆಯೇ ಉತ್ತಮ ಪ್ರಸಂಗ ಒದಗಿ ಬಂದರೆ ಅದರ ಬಗ್ಗೆ ಆನಂದಾತಿರೇಕವೂ ಆಗುವುದಿಲ್ಲ. ಇದಕ್ಕಾಗಿ ಯಾವಾಗಲೂ ಭಗವಂತನ ಚಿಂತನೆ ಮಾಡಬೇಕು. ನಾವು ವಿಚಾರ ಮಾಡಿದಂತೆ ಆದರೆ ಸುಖವೇ ಆಗುತ್ತದೆ ಎಂದೇನೂ ಅಲ್ಲ.
ಎಷ್ಟೋ ವೇಳೆ ನಮ್ಮ ವಿಚಾರಕ್ಕೆ ವಿರುದ್ಧವಾದ ಪ್ರಸಂಗ ನಡೆದು ಆಮೇಲೆ ನಮ್ಮ ವಿಚಾರದಂತೆ ಆಗದೆ ಇದ್ದದ್ದಕ್ಕೆ ಸಮಾಧಾನವೆನಿಸುತ್ತದೆ. ಅಂದರೆ ಯಾವುದೇ ವಿಷಯದ ಸುಖ ದುಃಖವು ತತ್ಕಾಲದಲ್ಲಿ ತಿಳಿಯುವುದಿಲ್ಲ ಎನ್ನುವುದೇ ನಿಜ. ಆದ್ದರಿಂದ ಸ್ವಲ್ಪ ಸಮಯ ತಡೆದು ಸುಖ ಅಥವಾ ದುಃಖವನ್ನು ಹೊಂದಬೇಕು. ಸಾಲ ತೀರುತ್ತಿರುವಾಗ ನಮಗೆ ಆನಂದವೆನಿಸುತ್ತದೆ. ಅದರಂತೆ ದೇಹ ದುಃಖವನ್ನು ಅನುಭವಿಸುವಾಗ ಆನಂದವಾಗಬೇಕು. ಪ್ರಾರಬ್ಧವನ್ನು ಉಪೇಕ್ಷಿಸುವುದೆಂದರೆ ಜನರ ಸಾಲವನ್ನು ಮುಳುಗಿಸಿದಂತೆ. ನನ್ನ ಅಂದರೆ ಅಹಂಭಾವದ ನಾಶ ಹಾಗೂ ಪ್ರಾರಬ್ಧದ ನಾಶವು ಕೂಡಿಯೇ ಆಗುತ್ತದೆ. ಹೇ ಭಗವಂತನೇ, ಪ್ರಾರಬ್ಧದಿಂದ ಬಂದ ದೋಷವು ನಿನ್ನದಲ್ಲ. ಒಂದು ವೇಳೆ ಆ ದುಃಖದಿಂದಲೇ ನಿನ್ನ ಅನುಸಂಧಾನವು ಉಳಿಯುವಂತಾದರೆ ನನ್ನನ್ನು ಸಾಯುವವರೆಗೆ ದುಃಖದಲ್ಲಿಯೇ ಇಡು ಎಂದು ಕುಂತಿಯು ಭಗವಂತನನ್ನು ಪ್ರಾರ್ಥಿಸಿದಳು. ಇದರ ಅರ್ಥವನ್ನು ತಿಳಿದುಕೊಂಡು ನಡೆಯಬೇಕು ಹಾಗೂ ಏನಾದರೂ ಮಾಡಿ ಅನುಸಂಧಾನದಲ್ಲಿ, ಭಗವಂತನ ಅನುಸಂಧಾನದಲ್ಲಿರುವ ಪ್ರಯತ್ನವನ್ನು ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.